ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? After a long time welcome back to my channel. So ನಾವಿವತ್ತು ಹೊರಟಿರೋದು ಒಂದು ಬೀಚ್, ಅದು ನಮ್ಮ ಅಬುಧಾಬಿಯ ಕಾರ್ನಿಶ್ ಬೀಚ್ ಅಂತ ಹೇಳ್ತಾರೆ. ಆ ಪ್ಲೇಸಿಗೆ ಇವತ್ತು ನಾವು ಹೊರಟಿದ್ದೀವಿ. ನಮ್ಮ ಕಂಪನಿ ನಾಲ್ಕು ಜನ, ನಾಲ್ಕು ಜನರಿಗೆ ವೀಕ್ ಆಫ್ ಉಂಟು. ಸೊ ನಾಲ್ಕು ಜನ ಹೊರಟಿದ್ದೀವಿ, ಮೂರು ಜನ ಇಲ್ಲಿ ಇದ್ದಾರೆ, ಇನ್ನಿಬ್ರು ಇನ್ನೊಬ್ಬ ಬರ್ತಾ ಇದ್ದಾನೆ. ಸೊ ನಾವೀಗ ಹೊರಟಿದ್ದು ಕಾರಲ್ಲ, ಬೈಕಲ್ಲ, ಬಸ್ಸಲ್ಲಿ. ಅದು ನಮ್ಮ ಅಬುಧಾಬಿಯ ಬಸ್ಸಲ್ಲಿ ಹೊರಟಿದ್ದೀವಿ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬಸ್ ಕಾರ್ಡ್ ಬೇಕು. ಬಸ್ ಕಾರ್ಡ್ ಅಂತ ಒಂದು ಕಾರ್ಡ್ ಬರುತ್ತೆ, ಆ ಕಾರ್ಡ್ ಟ್ಯಾಪ್ ಮಾಡ್ಬಿಟ್ಟು ಹೋಗೋದು. ಟಿಕೆಟ್ ತಗೋಬೇಕು ಆ ಥರ ಏನಿಲ್ಲ. ಬಟ್ ಬಸ್ ಕಾರ್ಡಲ್ಲಿ ಬ್ಯಾಲೆನ್ಸ್ ಬೇಕು. ಬಸ್ ಕಾರ್ಡಲ್ಲಿ ರೀಚಾರ್ಜ್ ಮಾಡ್ಬಿಟ್ಟು ಆ ಬ್ಯಾಲೆನ್ಸ್ ಇಂದ ನಾವು ಬಸ್ ಕಾರ್ಡ್ ಟ್ಯಾಪ್ ಮಾಡ್ಕೊಂಡು ಹೋಗೋದು. ಹೇಗೆ ಅಂತ ನಾನು ತೋರಿಸ್ತೀನಿ. ಆಕ್ಚುಲಿ ಬೆಳಗ್ಗೆ ಹೊರಟ್ವಿ, ಬಟ್ ಇಲ್ಲಿದ್ ಬಿಸಿಲು ಯಾವ ಥರ ಇದೆ ಅಂದ್ರೆ, ಅವು ಬಸ್ಸಲ್ಲಿ ಹೋಗ್ಬೇಕಂದ್ರೆ ಈ ಕಾರ್ಡ್ ಬೇಕು. ಈ ಕಾರ್ಡ್ ಬ್ಯಾಲೆನ್ಸ್ ರೀಚಾರ್ಜ್ ಮಾಡ್ಬೇಕು. ಹ್ಯಾಫಿಲತ್ ಕಾರ್ಡ್ ಅಂತ ಹೇಳ್ತಾರೆ, ಅಬುಧಾಬಿ ಕಾರ್ಡು. ದುಬೈಯಲ್ಲಿ ಟ್ರಾವೆಲ್ ಮಾಡೋರಿಗೆ ದುಬೈಯಲ್ಲಿ ಬೇರೆ ಕಾರ್ಡ್ ಬರುತ್ತೆ, ನೋಲ್ ಅಂತ. ಇದು ಹ್ಯಾಫಿಲತ್ ಕಾರ್ಡ್ ಅಂತ, ಇದರಲ್ಲಿ ರೀಚಾರ್ಜ್ ಮಾಡಬೇಕು. ಇಲ್ಲಿಂದ ಅಬುಧಾಬಿಗೆ ಹೋಗ್ಲಿಕ್ಕೆ ನಾನಿರೋ ಪ್ಲೇಸ್ ಇಂದ ತ್ರೀ ದಿರಮ್ಸ್ ಏನೋ ಬರ್ತದೆ. ತ್ರೀ ದಿರಮ್ಸ್ ಅಂದ್ರೆ ಊರಿಂದ ಸಿಕ್ಸ್ಟಿ ರುಪೀಸ್ ಆಯ್ತು. ಹಾ, ಬಂದ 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 ಇನ್ನೊಬ್ಬ ಬರ್ತಾ ಇದ್ದಾನೆ, ಅಲ್ಲಿ ಬರ್ತಾ ಇದ್ದಾನೆ, ಬೇಗ ಮಾಡ. He's from Tamil Nadu, Vincent from Tamil Nadu. Half an hour ಆಯ್ತು, ಇನ್ನೂ ಬಸ್ ಬಂದಿಲ್ಲ. So waiting for the bus. Bus ಬಂದ್ಮೇಲೆ ಬಸ್ ಹತ್ತೀವಿ.
ಬಸ್ ಬಂದಿದೆ. ಅಯ್ಯೋ, ರಶ್ ಇದೆ, ತುಂಬ ಜನ ಇದ್ದಾರೆ. ಎಲ್ಲರೂ ಅಬುಧಾಬಿ ಸಿಟಿಗೆ ಏನೋ ಗೊತ್ತಿಲ್ಲ. ಸೊ ನೋಡುವ, ಜಾಸ್ತಿ ಜನ ಇಲ್ಲ. ಕಾರ್ಡ್ ಟ್ಯಾಪ್ ಮಾಡಬೇಕು ನೋಡಿ ಯಾವ ರೀತಿ ಟ್ಯಾಪ್ ಮಾಡು. ಹಾಂ, ಅವನದು ಡಿಕ್ಲೈನ್ ಆಯಿತು. ಅಯ್ಯೋ, ಹಾಂ, ನಂದು ಡಿಕ್ಲೈನು. ಉಶ್, ಕಾರ್ಡ್ ಟ್ಯಾಪ್ ಆಗಿಲ್ಲ, ಡಿಕ್ಲೈನ್ ಅಂತ ಬಂತು. ಚೆಕ್ಕಿಂಗ್ ಬಂದರೆ ಸೀನ್ ಆಗುತ್ತೆ, ನೋಡುವ ಏನಾಗುತ್ತೆ ಅಂತ. ಸೊ ರೀಚ್ ಆಗಿದ್ದೀವಿ. ಈಗ ಕಾರ್ಡ್ ಟ್ಯಾಪ್ ಮಾಡಿಬಿಟ್ಟು ಎಕ್ಸಿಟ್ ಹೊಡಿಬೇಕು. ನಾವು ಹತ್ತುವಾಗಲೇ ಟ್ಯಾಪ್ ಆಗಿಲ್ಲ, ಸೊ ಇಳಿಯುವಾಗ ಟ್ಯಾಪ್ ಮಾಡ್ಬೇಕಂತಿಲ್ಲ, ಮಾಡ್ಬೇಕು ಆ್ಯಕ್ಚುಲಿ. ಬಟ್ ನಮ್ಮ ಕಾರ್ಡು ಟ್ಯಾಪ್ ಆಗಿಲ್ಲ ಅನ್ಫಾರ್ಚುನೇಟ್ಲಿ. ಆ್ಯಕ್ಚುಲಿ ಅದೇ ಬಸ್ಸು ನಮ್ಮ ಡೆಸ್ಟಿನೇಷನ್ ಗಂಟ ಹೋಗ್ತಾಯಿತ್ತು. ಒಬ್ಬ ಮಂಗನ ಮಾತು ಕೇಳ್ಕೊಂಡು ಇಲ್ಲಿ ಇಳಿದ್ವಿ. ಈಗ ಇಲ್ಲಿಂದ ಇನ್ನೊಂದು ಬಸ್ಸಲ್ಲಿ ಹೋಗ್ಬೇಕು. ಬಸ್ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡುವ.
ರೀಚಾರ್ಜ್ ಇಲ್ಲದೆ ಬಸ್ಸಲ್ಲಿ ಹತ್ತಿದ್ದಾರೆ, ಬ್ಯಾಲೆನ್ಸ್ ಇಲ್ಲ. ನಂದು ಬ್ಯಾಲೆನ್ಸ್ ಅಪ್ಡೇಟ್ ಆಯ್ತು. ಸೊ ನಂದ್ರಲ್ಲಿ ಈಗ ಟೆನ್ ದಿರಮ್ಸ್ ಉಂಟು. ಇವರು ಕಳ್ಳ ಬ್ಯಾಲೆನ್ಸ್ ಇಲ್ಲದೆ ಎಷ್ಟೊತ್ತು ಪ್ರಯಾಣ ಮಾಡಿದ್ದು ಬಸ್ಸಲ್ಲಿ. Shame on you guys. ಇವನೊಬ್ಬ ಮೈನಸ್ ಅಲ್ಲಿ ಬಂದಿದ್ದಾನೆ, ಇವನೊಬ್ಬ ದುಡ್ಡಿಟ್ಕೊಂಡು ರೀಚಾರ್ಜ್ ಮಾಡಿಲ್ಲ, ದೊಡ್ಡಪ್ಪನ ತರ ಬಸ್ಸಲ್ಲಿ
ಚಕು
நான் மட்டும்தான் நல்ல பையன்.
ಕೂತಿದ್ದ. ಇವ ಬಸ್ಸಲ್ಲಿ ಹತ್ತುವಾಗ ಟ್ಯಾಪ್ ಮಾಡ್ದ, ಇಳಿವಾಗ ಟ್ಯಾಪೇ ಮಾಡಿಲ್ಲ. ಇಳಿವಾಗ ಟ್ಯಾಪ್ ಮಾಡಿಲ್ಲ ಅಂದ್ರೆ ದುಡ್ಡು ಬಸ್ ಎಲ್ಲಿ ಗಂಟ ಲಾಸ್ಟ್ ಸ್ಟಾಪ್ ಇರುತ್ತೆ, ಫೈನಲ್ ಸ್ಟಾಪ್ ಗಂಟ ದುಡ್ಡು ಕಟ್ ಆಗ್ತಾ ಇರುತ್ತೆ. ಸೊ
ಕನ್ನಡ எங்களுக்கு தெரியாது, ಕನ್ನಡ ಗೊತ್ತಿಲ್ಲ.
ಹಾ, ಪೈತ್ಯ ಪೈತ್ಯಗಾರನ್ ಇವನು. ಎಂತೆಂತ ಜನಗಳಿದ್ದಾರೆ ಗೈಸ್ ಇಲ್ಲಿ. ಬಸ್ ಕಾರ್ಡ್ ರೀಚಾರ್ಜ್ ಮಾಡ್ಬೇಕಂದ್ರೆ ಇಂತೊಂದು ಮಷಿನ್ ಬರುತ್ತೆ. ಒಂದು ಮಷೀನ್ ಅಲ್ಲಿ ಅಲ್ಲಿ ಮಡಗ್ಬಿಟ್ಟು ನಾವು ಕ್ಯಾಶ್ ಹಾಕೊಡ್ಬೇಕು. ಕ್ಯಾಶ್ ಡೈರೆಕ್ಟ್ ಕ್ಯಾಶ್ ರಿಸೀವ್ ಮಾಡುತ್ತೆ. ಸೊ ಆ ರೀತಿಯಲ್ಲಿ ರೀಚಾರ್ಜ್ ಮಾಡೋದು. ಈಗ ಇನ್ನೊಂದು ಬಸ್ ಹತ್ಬೇಕು.
அப்படி இல்லை, அப்படி இல்லை.
അത് കഴിഞ്ഞ് വണ്ടി അരമുക്കാൽ മണിക്കൂർ നിന്നിട്ടാണ് ഒരു ബസ് കിട്ടിയത്. അത് കിട്ടിയ എത്ര നേരം നോക്കിയില്ല. ആ കഴിഞ്ഞിട്ട് നോക്കിയപ്പോ എൻ്റെ മൈനസ് ഒന്ന്. ഞാൻ അടുത്ത സ്റ്റോപ്പിൽ ഇറങ്ങി.
ಮೈನಸ್ ಭಾಗ್ಯ.
അതും അബുദാബി ബസ് സ്റ്റേഷനിൽ. ആ ബസ് നിർത്താത്ത സ്റ്റോപ്പിലാണ് ആ ബസ് നിർത്തിയത്. ഇത് ചരിത്രമാണ്.
ಸೋಡಾ ತಗೊಂಡಿದ್ವಿ, ನೀನು ಮುಚ್ಕೊಂಡು ಅದೇ ತಕೋ, ತಗಲ್ಲ.
மச்சான் பொங்குதான்னு பார்க்குமா?
ಪೊಂಗದು ಪೊಂಗದು. ಪೇಮೆಂಟ್ ಚೆಯ್ಡಾ. ಇವನೊಬ್ಬ ಪಾಕೆಟಲ್ಲಿ ಕ್ಯಾಶ್ ಇಲ್ಲ ಅಂದ್ರೂ ಪಾಕೆಟ್ ಕೈ ಹಾಕ್ಬಿಟ್ಟು ಪೇಸ್ ತೆಗಿತಾ ಇದ್ದಾನೆ. ಲಾಸ್ಟಿಗೆ ನಮ್ಮ ತಮಿಳ್ನಾಡು ಅಣ್ಣ ಪೈಸೆ ಕೊಟ್ಟ.
கை பவர் கூடி போச்சு.
ಗಾಯ್ಸ್, ಇವನ್ ಮಾತ್ ಕೇಳ್ಕೊಂಡು ಇವನು ನಮ್ ನಾಲ್ಕು ಜನರಲ್ಲಿ ಇವನ್ ಗೈಡು. ಯಾಕಂದ್ರೆ ಇವನ್ ಮೊಬೈಲ್ ಅಲ್ಲಿ ಮೊಬೈಲ್ ಡಾಟಾ ಇರೋದು. ಸೊ ಲೊಕೇಶನ್ ಎಲ್ಲ ಇವನೇ ನೋಡೋದು. ಇವನ್ ಮಾತ್ ಕೇಳ್ಕೊಂಡು ಬಂದ್ಬಿಟ್ಟು ಈಗ ಲಾಕ್ ಆಗಿದೀವಿ. ಒಂದ್ ಗಂಟೆ ಆಯ್ತು ಇಲ್ಲಿ ಬಸ್ ಸ್ಟಾಪ್ ಅಲ್ಲಿ ಬಸ್ ಇಲ್ಲ. ಆಕ್ಚುಲಿ ಆರು ಗಂಟೆ ಆಯ್ತು. ಇನ್ನೇ ಯಾವಾಗ ಬೀಚ್ಗೆ ಹೋಗ್ಬಿಟ್ಟು ಬೀಚಲ್ಲಿ ಸ್ವಿಮ್ ಮಾಡೋದು, ಸ್ನಾನ ಮಾಡೋದು ಗೊತ್ತಿಲ್ಲ. ಸೊ ನೋಡುವ. ಫೈನಲಿ ಬಸ್ ಬಂತು.
ಅಯ್ಯೋ, ಇದರಲ್ಲಿ ಫುಲ್ ಆಗಿದೆ, ಈಗ ನಿಂತ್ಕೊಂಡೇ ಹೋಗ್ಬೇಕು. ಆಹ್, ಎಷ್ಟು ಚಂದ. ಸೊ ಒಬ್ಬನಿಗೆ ಸೀಟ್ ಸಿಕ್ತು, ಕೂತ್ಕೊಂಡಿದ್ದಾನೆ. ನಾವು ಬಸ್ ಒಳಗಡೆ ಸೈಡ್ ವ್ಯೂಸ್ ಜಾಸ್ತಿ ಫೋಟೋ ವೀಡಿಯೋ ಎಲ್ಲ ತೆಗಿಯಂಗಿಲ್ಲ, ಯಾಕಂದರೆ ಲೇಡೀಸ್ ಇರ್ತಾರೆ ಮತ್ತು ಇಲ್ಲಿದ್ದು ಲೋಕಲ್ ಅರ್ಬೀಸ್ ಇರ್ತಾರೆ, ಅವ್ರಿಗೆಲ್ಲ ಇಷ್ಟ ಆಗಲ್ಲ ವೀಡಿಯೋ ಮಾಡೋದು. ಸೊ ಹೊರಗಡೆ ವ್ಯೂಸ್ ಬೇಕಾದ್ರೆ ನಾವು ಶೂಟ್ ಮಾಡ್ಕೋಬೋದು. ಹಂಗೆ ಆಲ್ಮೋಸ್ಟ್ ತಲುಪೋಕ್ಕಾಗಿದ್ದ ಟೈಮಲ್ಲಿ ನಮ್ಗೆ ಸೀಟ್ ಸಿಕ್ತು. ಇದ್ರಲ್ಲಿ ಟ್ವಿಸ್ಟ್ ಏನಪ್ಪ ಅಂದರೆ, ನಮ್ಮ ಪ್ಲ್ಯಾನಲ್ಲಿ ಇದ್ದಿದ್ದು ಅಬುಧಾಬಿಯ ಕಾರ್ನಿಶ್ ಬೀಚಿಗೆ ಹೋಗುವ ಅಂತ. ಇದು ನೋಡಿದ್ರೆ ಯಾವುದೋ ಪ್ಲೇಸ್ ಥರ ಉಂಟು, ಎಲ್ಲಿಗೆ ಕರ್ಕೊಬಂದಿದ್ದಾನೆ ಗೊತ್ತಿಲ್ಲ. ಸೊ ನೋಡುವ ಈಗ. ಲೇಟ್ ಆಯಿತು ಅಂತ ಎಲ್ಲರೂ ಅವನೊಬ್ಬನಿಗೆ ಬೈತಾ ಇದ್ರು, ಇವನಿಂದ ಲೇಟ್ ಆಗಿದೆ ಅಂತ. ಲಾಸ್ಟಿಗೆ ಲೊಕೇಶನ್ ನೋಡ್ಬಿಟ್ಟು ಅಲ್ಲಿ ಸ್ಪಾಟ್ ನೋಡ್ಬಿಟ್ಟು ಮತ್ತೆ thank you so much ಅಂದ್ವಿ. ಖುಷಿ ಆಯ್ತು ಎಲ್ಲರಿಗೂ.
What a beautiful place, you know. Abu Dhabi Marina Mall, Marina Beach, Marina Marina ಏನುಂಟು. So
ಮತ್ತೆ ಇದು ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು, pedal cross or zebra cross ಅಂತ ಹೇಳ್ತೀವಿ. ನಾವು ಊರಲ್ಲಿ ಅಲ್ಲಿ ಇಲ್ಲಿ ದಾಟೋ ಥರ ಅಲ್ಲಿ ದಾಟಂಗಿಲ್ಲ. ಪೆಡಲ್ ಕ್ರಾಸ್ ಎಲ್ಲುಂಟು ಅಲ್ಲೇ ದಾಟಬೇಕು. ಇನ್ ಕೇಸ್ ನಾವೇನಾದ್ರು ನಾರ್ಮಲ್ ಪ್ಲೇಸಲ್ಲಿ ಪೆಡಲ್ ಕ್ರಾಸ್ ಇಲ್ದಿರೋ ಜಾಗದಲ್ಲಿ ದಾಟುವಾಗ ಏನಾದ್ರು ಸಿ ಐ ಡಿ ಇರ್ತಾರೆ, ಅವ್ರ ಮುಂದೆ ಏನಾದ್ರು ಸಿಕ್ಕಾಕೊಂಡ್ರೆ, ಇಲ್ಲಾಂದರೆ ಕ್ಯಾಮ್ರಾಸ್ ಇರುತ್ತೆ, ಫುಲ್ಲು ಕ್ಯಾಮ್ರಾಸ್ ಇರುತ್ತೆ, ಏನಾದ್ರು ಸಿಕ್ಬಿದ್ರೆ ಒಳ್ಳೆ ಫೈನ್ ಕಟ್ಟಬೇಕಾಗುತ್ತೆ. ಇದೇ ನೋಡಿ Abu Dhabi Marina Walk Carnival twenty twenty five. ಇಲ್ಲಿ ಏನಿಲ್ಲ, ಇಲ್ಲಿ ಜಸ್ಟ್ ಇದೊಂದು ವ್ಯೂ ಉಂಟು, ನೋಡ್ಲಿಕ್ಕೆ ಚೆನ್ನಾಗುಂಟು. ಬಟ್ ಇಲ್ಲಿ ಎಂಟರ್ಟೈನ್ಮೆಂಟ್ ಏನು ಕಾಣ್ತಾ ಇಲ್ಲ. ಸೊ ನಾವು ಈಜ್ಲಿಕ್ಕೆ ಅಂತ ಬಂದ್ಬಿಟ್ಟು ಇಲ್ಲಿ ಈಜೋ ಆಪ್ಷನ್ ಇಲ್ಲ. ಇಲ್ಲಿ ಬೋಟ್ ಉಂಟು, ಫ್ಲಾಗ್ ಉಂಟು, ಪೇಯ್ಡ್ ಬೋಟ್ ಇದೆಲ್ಲ ಒಳ್ಳೆ ಕಾಸ್ಟ್ಲಿ ಆಗಿರುತ್ತೆ. ಇವನೊಬ್ಬ ಇಲ್ಲಿ ನಮ್ಮನ್ನ ಕರ್ಕೊಂಡ್ಬಂದ್ಬಿಟ್ಟು ಪೋಸ್ ಕೊಡ್ತಾ ಇದ್ದಾನೆ, ಯಾರು ಇಲ್ದಿರೋ ಸ್ಟೇಜ್ಗೆ ಹತ್ಬಿಟ್ಟು ನಾನೇ ದೊಡ್ಡಪ್ಪ ಅಂತ ಪೋಸ್ ಕೊಡ್ತಾ ಇದ್ದಾನೆ. ಸೊ ನಾವು ಪ್ಲಾನ್ ಚೇಂಜ್ ಮಾಡಿದ್ವಿ.
ಇಲ್ಲಿ ಓನ್ಲಿ ಶೋ ಮಾತ್ರ ಇರೋದು, ನೋಡ್ಬೋದು ಅಷ್ಟೇ, ಈಜಕ್ಕೇನಾಗಲ್ಲ. ಹೋಲಾರ್ನ ಸುಮ್ಮನೆ ಏನ್ ಮಾತು ಕೇಳ್ಕೊಂಡು. ಸೊ ಇಲ್ಲಿ ಬಂದ್ವಿ. ಇದು ನೋಡಿ, ಇದು ಬಂದ್ಬಿಟ್ಟು ಮರೀನಾ ಮಾಲ್. ಬಟ್ ಮಾಲ್ ಒಳಗೆಲ್ಲ ತೋರ್ಸಲ್ಲ, because mall almost ಎಲ್ಲ ನೋಡಿದ ನೋಡಿರ್ತೀರ, ಅದೇ ಐಟಮ್ಸ್, ಅದೇ ಶಾಪ್ಸ್, ಅದೇ ತರ. ಸೊ ಈಗ ನಾವು ಈಜ್ಬೇಕು, ತುಂಬಾ ಶೆಕೆ ಆಗ್ತಾ ಉಂಟು ಇಲ್ಲಿ, ಶೆಕೆಗೆ ಈಜ್ಬೇಕು. ಗೈಸ್, ಮಾಲ್ ಒಳಗೆ ಬರಲ್ಲ ಅಂತ ಹೇಳ್ಬಿಟ್ಟು ಮಾಲ್ ಒಳಗೆ ಬಂದ್ಬಿಟ್ರು. ಈಗ ಯಾ ಎಕ್ಸಿಟ್ ಅಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಯಾರ ಜೊತೆ ಕೇಳಿದ್ರೆ ಹಿಂಗೆ ಹೋಗಿ ಹಿಂಗೆ ಹೋಗಿ ಅಂತ ಹೇಳ್ತಾ ಇದಾರೆ. ಬಟ್ ಎಲ್ಲೋದ್ರೆ ಎಕ್ಸಿಟ್ ಕಾಣ್ತಾ ಇಲ್ಲ.
மச்சான் அங்க வர்ற அங்க வர்றா.
ಮಾಲ್ ಎಷ್ಟು ದೊಡ್ಡದಂದ್ರೆ.
ಮಾಲ್ ಒಳಗೆ ಬಂದ್ಬಿಟ್ಟು ಏನು ಪರ್ಚೇಸ್ ಮಾಡಿದ್ರೆ ಬೇಜಾರು ಅಂದ್ಬಿಟ್ಟು ಒಂದೊಂದು ಐಸ್ ಕ್ರೀಮ್ ಕೊಡಿಸ್ತಾ ಅಣ್ಣ, ಮತ್ತು ನಾವು ಶಾರ್ಟ್ಸ್ ತಗೊಂಡ್ವಿ, ಇವನೇ ಕೊಡಿಸಿದ್ ನೋಡಿ. ನೋಡಿ ಈಗ ಒಂದು ಐಸ್ ಕ್ರೀಮ್ಗೋಸ್ಕರ ಎಲ್ಲರೂ ಜಗಳ ಆಡ್ತಾ ಇದ್ದಾರೆ.
ಅಂತೂ ಹೊರಗಡೆ ಬಂದ್ವಿ. ಸೊ ಈಗ ಆಲ್ಮೋಸ್ಟ್ ಲೇಟ್ ಆಯ್ತು, ಇನ್ನು ಎಂಟ್ರಿ ಸಿಗುತ್ತಾ ಗೊತ್ತಿಲ್ಲ. ಸೊ ನೋಡುವ, ಈಗ ಬೀಚ್ ಹೊರಟ್ವಿ. ಬಾಬಾ, taxi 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 taxi.
ടാക്സി. ഇത് കണ്ട ഉണ്ടായിരുന്നോട്ടെ ഇവിടെ.
Finally taxi video എടുക്കല്ലേ ಗೈಸ್. ಫೈನಲಿ ಟ್ಯಾಕ್ಸಿ ಸಿಕ್ತು, ಬಟ್ ಟೈಮ್ ಇಲ್ಲ. ನೋ ಐಡಿಯಾ ನಮಗೀಗ ಸ್ವಿಮ್ ಮಾಡ್ಲಿಕ್ಕೆ ಆಗುತ್ತೆ ಅಂತ,
नहीं, उधर साइड है,
എടാ, ഇവിടെ ഇറങ്ങടാ. അതാ ഞാൻ പറഞ്ഞ ഇവിടെ നടക്കാനുള്ളൂ വെറുതെ.
ಬಟ್ ಟ್ರೈ ಮಾಡುವ. ಇವನ್ ಪಾಪ ಬಟ್ಟೆ ಎಲ್ಲ ತಗೊಂಡಿದ್ದಾನೆ, ನಾವು ಅಷ್ಟೇ. Let's see
നടക്കണേ. അയ്യോ, ഇതെല്ലാം നടക്കുവാണ്.
guys. Bad luck, seven o'clock close ಆಗುಂಟು, ಅಲೌಡ್ ಇಲ್ಲ. ಜಸ್ಟ್ ಹಿಂಗೆ ಸುತ್ತಾಡ್ಬೋದು ಅಷ್ಟೇ. ಈ ರೀತಿಲಿ ಎಲ್ಲ ಸುತ್ತಾಡ್ತಾ ಇದಾರಲ್ಲ, ಈ ರೀತಿ ಸುತ್ತಾಡ್ಬೋದು, ಬಟ್ ಸ್ವಿಮ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಗೈಸ್, ಈ ವೀಕ್ ಏನೋ ಈ ತರ ಆಯ್ತು. ಆ, ನಾವು ಅನ್ಕೊಂಡಿದ್ ಸಾಧಿಸಕ್ಕಾಗಿಲ್ಲ. ಬಟ್ ವೆಯ್ಟ್ ಮಾಡಿ, ಪಾರ್ಟ್ ಟು ನೆಕ್ಸ್ಟ್ ವೀಕ್ ನಮ್ಗೆ ವೀಕ್ ಆಫ್ ಇರಲ್ಲ. ಇನ್ಶಾಲ್ಲ ನಾವ್ ಇಲ್ಲಿ ಬಂದ್ ಬೇಗ ಬಂದೇ ಬರ್ತೀವಿ.
அடுத்த வீக்ல நம்ம குளிக்கிறோம்,
ಕುಡಿಕರ ಇಲ್ಲಿ ಸ್ವಿಮ್ ಮಾಡೇ ಮಾಡ್ತೀವಿ.
குளிக்கிறோம்.
ಇಲ್ಲಿ ಸ್ನ- ಈ ಬೀಚ್ ಅಲ್ಲಿ ಸ್ನಾನ ಮಾಡೇ ಮಾಡ್ತೀವಿ. ಇದು ಕೈ ಬಿಡಿಕರ, ಬಾ ಬಾ.
ഇത് സത്യം.
ಸತ್ಯಂ ಸತ್ಯಂ.
സത്യം, സത്യം, സത്യം.
Stay tuned.